You digital ಮುಖಾಂತರ ನಮ್ಮ ಚಾನೆಲ್ಗಳನ್ನ ಮನೆ ಮತ್ತೆ ಮನಗಳಿಗೆ ತಲುಪಿಸುತ್ತಿರ್ತಕ್ಕಂಥ ಎಲ್ಲ ಕೇಬಲ್ ಆಪರೇಟರ್ಗಳಿಗೆ ಮತ್ತೆ ಮಂಜುನಾಥ್ ಅವರ ತಂಡಕ್ಕೆ ನನ್ನ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಈಗಿರುವ ಕೇಬಲ್ ಇಂಡಸ್ಟ್ರಿ ಈ ಕಾಂಪಿಟೇಷನ್ ನಲ್ಲಿ 5 ವರ್ಷ ಪೂರೈಸಿರುವ you digital ಮತ್ತೆ ಮಂಜುನಾಥ್ ಅವರು ಒಂದು ದೊಡ್ಡ ಸಾಧನೆ ಅಂತ ನನಗೆ ಅನಿಸ್ತಿದೆ ಆಕ್ಚುಲಿ. ಯಾಕಂದ್ರೆ ಕೆಲವು ವಿಚಾರಗಳನ್ನ ರಂಗನಾಥ್ ಅವ್ರು ಹೇಳಿದ್ರು, ಅಷ್ಟು ಸುಲಭ ಅಲ್ಲ ಅಂತ. ಬಟ್ ಇಷ್ಟೆಲ್ಲ ಕಾಂಪಿಟೇಷನ್ ಇದ್ರೂನು, ಇಷ್ಟೆಲ್ಲ ಮಾನೋಪಲಿ ಇದ್ರೂನು 5 ವರ್ಷ ಯಶಸ್ವಿಯಾಗಿ ಪೂರೈಸಿರ್ತಕ್ಕಂಥ ಈ ಸಮಾರಂಭದಲ್ಲಿ, ಈ ಸಾಧನೆಯ ಸಮಾರಂಭದಲ್ಲಿ ನಾನು ಭಾಗವಹಿಸ್ತಿರೋದು ನನಗೆ ಸಂತಸ ತಂದಿದೆ. ನನಗೆ ಅನಿಸ್ತಿದೆ, ಇನ್ನೊಂದು ಪಾಯಿಂಟ್ ನಾನು ಮುಂದಕ್ಕೆ ಹೋಗಿ ಹೇಳ್ತೀನಿ.
ಒಳಗಡೆ ಬ್ಲೂ ಇದೈತೆ ಕಿಟ್ಟಲ್ಲಿ
ಚಾನಲ್ಗಳು ಮತ್ತೆ ಕೇಬಲ್ ಇಂಡಸ್ಟ್ರಿ ಏನು MSOಗಳಿದ್ದಾರೆ, ಇಲ್ಲಿನ MSOಗಳು ನಾವೆಲ್ಲ
ಒಳಗಡೆ ಒಳಗಡೆ ಕ್ಯಾಮ್ರಾ ಅಲ್ಲಿ ಕಣ ಜಿಪ್ಪು ಮಧ್ಯ ಸೈಡಲ್ಲಿ ಐತೆ ನೋಡು ಜಿಪ್ಪು. ಒಳಗಡೆನೆ ಕಣ, ಒಳಗಡೆ ಜಿಪ್ಪು ಕಣ,
ಒಟ್ಟಾಗಿ ಕೆಲಸ ಮಾಡುವಂತ ಸಮಯ ಬಂದಿದೆ ಅಂತ ನನಗೆ ಅನಿಸ್ತಿದೆ.
ಒಳಗಡೆ ಜಿಪ್ ಐತಪ್ಪ. ಅಲ್ಲಿ ಎತ್ತೋದ ಆ ದಬಕ ಜಿಪ್ ಐತೆ ನೋಡು, ಜಿಪ್ಪರು
ಯಾಕಂದ್ರೆ ನಾವು ಇಬ್ಬರೂ ಒಂದೇ ದೋಣಿಯಲ್ಲಿ ಪ್ರಯಾಣ ಮಾಡ್ತಿದ್ದೀವಿ.
ನೋಡಲ್ಲಿ ಒಳಗಡೆ ಹುಡುಕು.
ಕಾರಣ ಬೇರೆ ಬೇರೆ ಇದೆ, ಹೇಳ್ದಂಗೆ ಟೆಕ್ನಾಲಜಿ ಇರ್ಬೋದು, ಡಿಜಿಟೈಸೇಷನ್ ಇರ್ಬೋದು, ತುಂಬಾ ಕಾರಣಗಳಿವೆ.
ಲ್ಯಾಪಲ್ಲಿ ಪೌಚರ್ ಐತೆ ಕಣ, ಈ ಕಡೆ ಇರ್ಬೇಕು ನೋಡು, ಈ ಕಡೆ ನೋಡು, ಇಲ್ಲಾಂದ್ರೆ ಈ ಕಡೆ ಜಿಪ್ಪಲ್ಲಿ ನೋಡು.
ಯಾಕೆಂದ್ರೆ ಈಗ ನೀವು ನೋಡಿರ್ಬೋದು, ಸ್ಟ್ರೀಮಿಂಗ್ ಪ್ಲಾಟ್ಫಾರ್ಮ್ಸ್ ಇದೆ, OTTಗಳಿವೆ, ಡಿಜಿಟಲ್ ಮೀಡಿಯಾ ಇದೆ, ಸೋಷಿಯಲ್ ಮೀಡಿಯಾ ಇದೆ.
ಲ್ಯಾಪಲ್ ಮೈಕು ಒಂದು ಪೌಚ್ ಐತೆ ನೋಡು.
ಇವತ್ತು 15ರಿಂದ 35 ಏಜ್ ಗ್ರೂಪ್ ಇರ್ತಕ್ಕಂಥ ಯುವ ಜನರೇನಿದ್ದಾರೆ, ಅವರು ಹೆಚ್ಚು ಟೈಮ್ನ ಮೊಬೈಲಲ್ಲಿ ಕಳೀತಾ ಇದ್ದಾರೆ.
ಮೊಬೈಲ್ ಕಮ್ಮಿ ನೋಡಿ.
ಇದು ಒಂದು ತರ ಚಾಲೆಂಜಿಂಗ್ ಟೈಮ್ ಅನ್ಸುತ್ತೆ ನಮಗೆ, ಒಂದು ಕೇಬಲ್ ಇಂಡಸ್ಟ್ರಿಗೆ ಮತ್ತೆ ಟ್ರೆಡಿಷನಲ್ ಮೀಡಿಯಾದ ಟೆಲಿವಿಷನ್ಗೆ ಇದೊಂದು ಚಾಲೆಂಜಿಂಗ್ ಟೈಮ್. ಈ ಚಾಲೆಂಜಿಂಗ್ ಟೈಮ್ ಮತ್ತೆ ಈ ಭರಾಟೆಯಲ್ಲಿ ನಾವು ನಮ್ಮ ಸಂಸ್ಥೆಗಳನ್ನು ಉಳಿಸಿ ಬೆಳೆಸುವಂತಹದ್ದು ತುಂಬಾ ಅವಶ್ಯಕತೆ ಇದೆ. ಅದು ನಮಗೆ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಹಂಗಾಗಿ ನಾವೆಲ್ಲರೂ, ನಾನು ಹೇಳ್ದಂಗೆ ಕೇಬಲ್ ಇಂಡಸ್ಟ್ರಿ ಮತ್ತೆ ಕನ್ನಡ ಚಾನೆಲ್ಗಳು ನಾವು ಒಟ್ಟಾಗಿ ನಮ್ಮ ಸಮಸ್ಯೆಗಳೇನಿದೆ, ನಮಗೆ ತೊಂದರೆಗಳೇನಿದೆ ಅವನ್ನ ಚರ್ಚೆ ಮಾಡಿ ಒಬ್ಬರಿಗೊಬ್ಬರ ಸಹಾಯದಿಂದ ನಾವು ಬೆಳಿಬೇಕಾಗಿದೆ, ಸಕ್ಸಸ್ ಆಗ್ಬೇಕಾಗಿದೆ ಅಂತ ಒಂದು ಸ್ಥಿತಿ ನಿರ್ಮಾಣ ಆಗಿದೆ.
ಮತ್ತೆ you digital channel ಏನಿದೆ, you digital channel quality ಮತ್ತೆ ಸರ್ವಿಸ್ ಎರಡು ಯಾವುದೇ MSOಗಿಂತನೂ ಕಡಿಮೆ ಇಲ್ಲ, ತುಂಬಾ ಅದ್ಭುತವಾಗಿ ಬರ್ತಿದೆ.
ನಿಂದಲ್ವಾ ಫ್ರೇಮ್ ಇದು?
ಆಕ್ಚುಲಿ ಡಿಜಿಟಲ್ ಟೆಕ್ನಾಲಜಿ ಬಳಸ್ತಿದ್ದಾರೆ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಆ್ಯಪ್ ಇದೆ, ವಿಡಿಯೋ ಆನ್ ಡಿಮ್ಯಾಂಡ್ ಕೊಡ್ತಿದ್ದಾರೆ.
ನಿಂದಲ್ವಾ ಫ್ರೇಮು? ನಿಂದಲ್ವಾ?
ಅಂದ್ರೆ ಈಗ ಏನು ವೀಕ್ಷಕರಿಗೆ ಯಾವ ಕ್ವಾಲಿಟಿ ಆದಂತ ಸಿಗ್ನಲ್ಲು ಮತ್ತೆ ಕಾರ್ಯಕ್ರಮಗಳು ಎಷ್ಟು ಕ್ವಾಲಿಟಿಯಿಂದ ನೋಡಬೇಕು ಅನ್ಕೊಂತಾರೆ, ಅಷ್ಟು ಕ್ವಾಲಿಟಿಯಾಗಿ ಮೂಡ್ ಬರ್ತಿರ್ತಕ್ಕಂಥ ಕನ್ನಡದ ಏಕೈಕ MSO ಅಂತ ಹೇಳೋದಕ್ಕೆ ನನಗೆ ಸಂತೋಷ ಆಗ್ತಿದೆ.
ನಿಂದೆ ಅದು. ಯಾರು ಕೊಟ್ಟಿದ್ದು?
ಮತ್ತೆ ಕೇಬಲ್ ಆಪರೇಟರ್ಗಳ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ಹೇಳಲೇಬೇಕು. ಯಾಕಂದ್ರೆ ನಾನು ಒಂದು ಮಾತು ಹೇಳಿದೆ, ಆಕ್ಚುಲಿ ನಾನು ಕೇಬಲ್ ಇಂಡಸ್ಟ್ರಿ ಮತ್ತೆ ಮಾಧ್ಯಮ ಸಂಸ್ಥೆಗಳು ಎರಡು ಒಟ್ಟಾಗಿ ಕೆಲಸ ಮಾಡುವಂತ ಅವಕಾಶ ಬಂದಿದೆ ಅಂತ. ನಾವು ಒಟ್ಟಾಗಿ ಕೆಲಸ ಮಾಡಬೇಕು ಅಂತಂದ್ರೆ ನಮ್ಮ ಕಷ್ಟನ ಅರ್ಥ ಮಾಡ್ಕೊಳ್ಳೋರು ಬೇಕಲ್ವಾ, ನಿಮ್ಮ ಕಷ್ಟನೂ ಅರ್ಥ ಮಾಡ್ಕೊಳ್ಳೋರು ಬೇಕಲ್ಲ, ನಿಮ್ಮ ಸಮಸ್ಯೆಗಳನ್ನ ಕೇಳಿಸ್ಕೊಳ್ಳೋರು ಬೇಕಲ್ಲ. ಹಂಗಾಗಿ ಇಲ್ಲಿರ್ತಕ್ಕಂಥ MSOಗಳು ನಮ್ಮ ಬಗ್ಗೆ ಅವ್ರಿಗೆ ಗೊತ್ತು, ಅವ್ರ ಬಗ್ಗೆ ನಮಗ್ ಗೊತ್ತು, ನಮ್ಮ ಕಷ್ಟ ಅರ್ಥ ಮಾಡ್ಕೋತಾರೆ, ನಮ್ಮ ಸಿಚುಯೇಷನ್ ಏನು ಅಂತ ತಿಳ್ಕೊತಾರೆ. ಅಂತ ಕೇಬಲ್ ಆಪರೇಟರ್ಗಳ, ಅಂತ MSOಗಳ ಜೊತೆ ಇಷ್ಟು ಜನ ಕೇಬಲ್ ಆಪರೇಟರ್ಗಳು ತಾವು ಜೊತೆಗೂಡಿ 5 ವರ್ಷ ಪೂರೈಸಿರೋದಿದೆಯಲ್ಲ, ಅದು ನಾವೆಲ್ಲರೂ ಸೇರಿ ಹೆಮ್ಮೆ ಪಡುವಂತ ವಿಚಾರ ಅಂತ ನನಗನ್ನಿಸ್ತಿದೆ. ಮಂಜುನಾಥ್ ಅವರ ಆಲೋಚನೆ, ದೂರದೃಷ್ಟಿ ಮತ್ತೆ ಟೆಕ್ನಾಲಜಿಯನ್ನ ಸಮರ್ಥವಾಗಿ ಬಳಸಿಕೊಂಡು ಎಲ್ಲರಿಗಿಂತ ಚೆನ್ನಾಗಿ ಕೆಲಸ ಮಾಡುವಲ್ಲಿ ಯಶಸ್ವಿಯಾಗಿದೆ you digital ಅಂತ ಹೇಳೋದಕ್ಕೆ ನನಗೆ ಪರ್ಸನಲ್ ಆಗಿ ತುಂಬಾ ಸಂತಸ ಇದೆ. ಕರ್ನಾಟಕದಲ್ಲಿ ಒಂದು MSO ಅದ್ಭುತವಾಗಿ ಬೆಳೆದು ಇಡೀ ಕೇಬಲ್ ಇಂಡಸ್ಟ್ರಿಗೆ ರೋಲ್ ಮಾಡೆಲ್ ಆಗಿದೆ ಅಂತ ಹೇಳೋದಕ್ಕೆ ನಮ್ಮೆಲ್ಲರಿಗೂ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ತುಂಬಾ ಸಂತೋಷ ಆಗ್ತಿದೆ. ನಾನು ಒಂದು ಮಾತ್ರ ಹೇಳ್ತೀನಿ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕೇಬಲ್ ಆಪರೇಟರ್ಗಳಿಗೆ ಮತ್ತೆ you digital Manjunath ಅವರ ತಂಡಕ್ಕೆ ನಾವು ಯಾವತ್ತೂ ನಿಮ್ಮ ಜೊತೆ ಇರ್ತೀವಿ, ನಿಮ್ಮ ಜೊತೆ ಸದಾ ನಾವು ನಿಮ್ಮ ಸಮಸ್ಯೆಗಳಿಗೆ, ಕಷ್ಟಗಳಿಗೆ ನಾವು ಜೊತೆಯಾಗಿ ಇರ್ತೀವಿ. ಮತ್ತೆ you digital ಸಂಸ್ಥೆ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ಆಶಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank you, thank you very much.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.